ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ದೊಡ್ಡಹರಳಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ತಮ್ಮರ್ಸ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ಐವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ತೆನೆಯೂರು, ಸಿದ್ದೇನಹಳ್ಳಿ, ದೊಡ್ಡಹಳಗೆರೆ, ದೊಡ್ಡಕೋಲಿಗ, ಮುತ್ತುಗದಹಳ್ಳಿ, ಬೇಗೂರು, ಕಂಬಳಿಪುರ, ಮುತ್ಸಂದ್ರ ಹಾಗೂ ಗುಳ್ಳಳ್ಳಿ ಗ್ರಾಮದಲ್ಲೂ ಸಹ ಸುಮಾರು ಎರಡೂವರೆ ಕೋಟಿ ರು ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆಯನ್ನು ನೀಡಿದರು. ಇನ್ನು ತಮರ್ಸ್ನಹಳ್ಳಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆ ವತಿಯಿಂದ ಐವತ್ತು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿವಿ ಸತೀಶ್ ಗೌಡ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಡಿಟಿ ವೆಂಕಟೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಯಾರಬೇಗ್, ಮಸೀದಿ ಸದಸ್ಯ ಬಕ್ಷು, ಮುಖಂಡರಾದ ಸೈಯದ್ ಫೀರ್, ಬಾಷಾ ಸಾಬ್, ಅಮ್ಜಾದ್, ಅನ್ಸರ್, ಸಾದಿಕ್ ಬೇಗ್, ನಾಸೀರ್ ಬೇಗ್ ಇದ್ದು ಸೇರಿದಂತೆ ಹಲವಾರು ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ಮಾತನಾಡಿ, ಸೂಲಿಬೆಲೆ ಹೋಬಳಿಯಲ್ಲಿ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಎರಡೂವರೆ ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗುಳ್ಳಹಳ್ಳಿ ಗ್ರಾಮದಲ್ಲಿ ಕೆರೆ ಅಭಿವೃದ್ಧಿಗೆ ಸಹ ಚಾಲನೆ ನೀಡಲಾಗಿದೆ. ಬೇಗೂರು ಗ್ರಾಮದಲ್ಲಿ ಬಿವಿ ಸತೀಶ್ ಗೌಡರ ನೆರವಿನಿಂದ ನಿರ್ಮಾಣ ಮಾಡಲಾದಂತಹ ಸಭಾಂಗಣವನ್ನು ಸಹ ಇದೇ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು.
ಇವತ್ತೇನು ನಮ್ಮ ಸೂಲಿಬೆಲೆ ಹೋಬಳಿಯಲ್ಲಿರ್ತಕ್ಕಂಥ ಸುಮಾರು ಹತ್ತನ್ನೆರಡು ಗ್ರಾಮಗಳಲ್ಲಿ ಎರಡೂವರೆ ಕೋಟಿ ರೂಪಾಯಿಯಷ್ಟು ಬೇರೆ ಬೇರೆ ಅನುದಾನಗಳ ಅಡಿಯಲ್ಲಿ ಫಿಫ್ಟಿ ಫಿಫ್ಟಿ ಫೋರ್ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿಂದ ಬಂದಿರತಕ್ಕಂಥ ಅನುದಾನ ಮತ್ತು ವಿಶೇಷವಾಗಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಿಂದ ಬಂದಿರತಕ್ಕಂಥ ಅನುದಾನ ಅನುದಾನಗಳಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಇವತ್ತು ನಾವು ಗುದ್ಲಿ ಪೂಜೆ ಚಾಲನೆ ಮಾಡಿದ್ವಿ. ಒಟ್ಟಾರೆ ಒಂದು ನಾಲ್ಕೂವರೆ ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ನಾವು ಇವತ್ತು ಹೊಸಕೋಟೆಯಲ್ಲಿ ವಿವಿಧ ಕಡೆಗಳಲ್ಲಿ ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಬೇಗೂರಲ್ಲಿ ಮಕ್ಕಳ ಒಂದು ಬೇಡಿಕೆ ಏನಿತ್ತು, ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರ ಏನು ಬೇಡಿಕೆ ಇತ್ತು, ಮಕ್ಕಳಿಗೆ ಒಂದು ಸಭಾಂಗಣದ ಅವಕಾಶ ಇದೆ, ಅದನ್ನು ಮಾಡಿಕೊಡಿ ಅಂತ ಹೇಳಿದರು. ಇವತ್ತು ನಮ್ಮ ಮುಖಂಡರಾದಂಥ ಸತೀಶ್ ಅಣ್ಣವರು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರ ಒಂದು ನೇತೃತ್ವದಲ್ಲಿ ಅವರೊಂದು ಸಹಕಾರದೊಂದಿಗೆ ಇವತ್ತು ನಾವು ಅಲ್ಲಿ ಮಕ್ಕಳಿಗೆ ಅನುಕೂಲ ಆಗಂತ ಒಂದು ಕಟ್ಟಡನ ಕೂಡ ಮಾಡಿಕೊಟ್ಟು ಅದರ ಲೋಕಾರ್ಪಣೆ ಕೂಡ ಮಾಡಿದ್ದೀವಿ. ಮತ್ತು ನಮ್ಮ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಇವತ್ತು ಗುಳ್ಳಳ್ಳಿ ಮತ್ತು ದೊಡ್ಡಕೋಲಿಗ ಮಧ್ಯೆ ಇರ್ತಕ್ಕಂಥ ಕೆರೆನ ಸುಮಾರು ಇಪ್ಪತ್ತು ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ಕೆರೆಯಲ್ಲಿರ್ತಕ್ಕಂಥ ಹೂಳನ್ನ ಎತ್ತಿ ಆ ಕೆರೆನ ಪುನಶ್ಚೇತನ ಮಾಡೋಂಥ ಕೆಲಸಕ್ಕೂ ಕೂಡ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಒಟ್ಟಾರೆ ಹೊಸಕೋಟೆ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ವಿಶೇಷವಾಗಿ ಈ ಸೂಲಿಬೆಲೆ ಭಾಗಕ್ಕೆ ಇವತ್ತು ಒತ್ತು ಕೊಟ್ಟು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೀವಿ.